ನಮ್ಮನ ಬೈಲೂರು ಭಾರತದ ಈ ಪರಿಸರಡು ಇಲ್ಲಿ ಕಟ್ಟಿಕೊಡ್ತನ ಯೋಜನೆ ಸಾಧಾರಣ ಅಲ್ಪ. ನಿಜವಾದಂಡಲ್ಲ ಬಾರಿ ಖುಷಿ ಒಂದುಂಡು. ಮಾತೆರ್ಲ ಒಟ್ಟು ಸೇರಿನ ಮಾತ್ರ ಇಂಚಿನ ಕೆಲಸ ಸಾಧ್ಯ ಉಂಟು.
ನಮ್ಮ ಕರಕರಿ ಫ್ರೆಂಡ್ಸ್ ಪ್ರಾರಂಭ ಆದ ಒಂಜಿ 4 ವರ್ಷ ಆಂಡ್. 4 ವರ್ಷಡು ಬೇತೆ ಬೇತೆ ಕಾರ್ಯಕ್ರಮ ನಮ್ಮ ಕೊರೊಂದು ಬೈದ. ಐತೊಟ್ಟುಗು 80 ಕಾರ್ಯಕ್ರಮ ನಮ್ಮ ಈತ್ನೆಟ ಕೊರ್ತ. ಐತೊಟ್ಟುಗು 81ನೇ ಕಾರ್ಯಕ್ರಮ ಬಾರಿ ಒಂಜಿ ಎಡ್ಡೆ ಕಾರ್ಯಕ್ರಮ ಪನೋಲಿ. ನಮ್ಮ ನಿತಿನ್ ಕೌಡೂರು ಮೇರು ಒಂಜಿ ಇಲ್ಲ ಉಂಡು. ಈ ಒಂಜಿ ಇಲ್ಲದ ಸಂಪೂರ್ಣ ಕೆಲಸನ ಮಲ್ಪೋಡು ಪನ್ಪುನ ಒಂಜಿ ಮನವಿನಿ ದೀದಿತ್ತೇರು. ಐತೊಟ್ಟುಗು ನಮ್ಮ ಕರಕರಿ ಫ್ರೆಂಡ್ಸ್ ಬೊಕ್ಕ ಬೈಲೂರು ಟೈಗರ್ಸ್ ಟೀಮ್ ದಕುಲು ಬತ್ತದು ಈ ಒಂಜಿ ಇಲ್ಲನ್ ತೂನಗ 12 ವರ್ಷದಿಂಚಿ ಇಲ್ಲ 12 ವರ್ಷದ ದುಂಬು ಕಟ್ಟದಿತ್ತೇರು. ಆಂಡ 12 ವರ್ಷದಿಂಚಿ ಆ ಒಂಜಿ ಇಲ್ಲಾಗ ಬೋಡಾಯಿನ ಮೂಲಭೂತ ಸೌಕರ್ಯ ಪಂಡ ಇಲ್ಲಗ ಬಾಕಿಲ್ ಅವಡ್, ಕಂಡಿ ಅವಡ್, ಒವೇ ರೀತಿದ ಸೌಕರ್ಯ ಇತ್ತು. ಐತೊಟ್ಟುಗು ಆರ್ನ ಒಂಜಿ ಧರ್ಮಪತ್ನಿನ ಕ್ಯಾನ್ಸರ್ ಕಾಯಿಲೆಡ್ ಆರೊಂಜಿ ತೀವ್ರ ಗಂಭೀರ ಕಾಯಿಲೆಡ್ ಬಳಲೊಂದುಲ್ಲೇರು. ಐತೊಟ್ಟುಗು ಆ ಒಂಜಿ ಒಂಜಿ ಸಂಕಷ್ಟ, ಆ ಸಂಕಷ್ಟಡುಪ್ಪುನಗ ನಮ್ಮ ಈ ಒಂಜಿ ದಿನೇಶ್ ಆರ್ನ ಕುಟುಂಬಗೂ ನೆರವಾಯಿನಂಚಿನ ನಮ್ಮ ಕರಕರಿ ಫ್ರೆಂಡ್ಸ್ ಬೊಕ್ಕ ಬೈಲೂರು ಟೈಗರ್ಸ್ ಕರಿನ ನಮ್ಮ ಅಷ್ಟಮಿದ ಪ್ರಯುಕ್ತ ದಾದಾಂಡಲ ಜನಸೇವೆ ಮಲ್ಪೋಡು, ಎರೆಗಾಣಲ ಪಾಪದಕ್ಲೆ ಕಷ್ಟಗ್ ಆಪುಂಡು ಬಂದು ಹುಲಿವೇಷ ಕುಣಿತನ ನಮ್ಮ ಮಲ್ತ. ಆ ಹುಲಿವೇಷ ಕುಣಿತಡು ಒಂಜಿ ಸಂಕಲ್ಪ ಮಂತಿತ್ತೇರು. ಆ ಹುಲಿವೇಷ ಕುಣಿತ ಬತ್ತಿನಂಚಿನ ದುಡ್ಡು ಪಂಡ ಖರ್ಚು ಪೋದು ಒರಿನಂಚಿನ ದುಡ್ಡುನು ಒವಾಂಡಲ ಒಂಜಿ ಎಡ್ಡೆ ಕೆಲಸಕ್ಕೆ ಬಳಕೆ ಮಲ್ಪೋಡು ಪನ್ಪುನ ಉದ್ದೇಶದಿ ಒಂದು ಈ ಒಂಜಿ ಕೆಲಸ ಮಲ್ತೇರು. ಐಕ್ ಜನಕಲ್ನ ಸ್ಪಂದನೆಲ ಎಡ್ಡೆ ರೀತಿ ತಿಕ್ಕದಿತ್ತಂಡು.
ಕರಕರಿ ಫ್ರೆಂಡ್ಸ್ದ 81ನೇ ಸೇವಾ ಯೋಜನೆ ಒಂಜಿ ಆಸರೆ ಮನೆತ ಹಸ್ತಾಂತರ ಇದೆ. ಈ ಒಂಜಿ ಕರಕರಿ ಫ್ರೆಂಡ್ಸ್ ಇದ ಮುಟ್ಟ ಸಾಧಾರಣ 81 ಸೇವಾ ಯೋಜನೆ ಮಲ್ದುಂಡು. 81 ಸೇವಾ ಯೋಜನೆ ಸಾಧಾರಣ ಸುಮಾರು ಒಂಜಿ 40ರ್ದು 45 ಲಕ್ಷ ರೂಪಾಯಿ ಇದ ಮುಟ್ಟ ಎಂಕುಲು ಸಾಧಾರಣ ಒಂಜಿ 3 ವರ್ಷಡು ಕಷ್ಟೊಡುತ್ತನಗಲಿಗೆ, ಬಡವರಿಗೆ, ಅಂಚನೆ ಇಲ್ಲದಾಂತನಗಲಿಗೆ, ಅಂಚನೆ ಶೈಕ್ಷಣಿಕವಾದ ಮಾತಾ ಕ್ಷೇತ್ರಗಳ ಸಹಾಯ ಮಲ್ತೊಂದು ಬೈದ್ರೆ ಒಂಜಿ ಮಲ್ಲ ಸಂಸ್ಥೆ ಬಂದಂಡ ಅವು ಕರಕರಿ ಸಂಸ್ಥೆ.
ಮೂಜೆ ವರ್ಷಡು ಸಾಧಾರಣ ಒಂದು ಎಂಕಲ ಒಂದು ಮೂಜನೇ ವರ್ಷ, ಮೂಜನೇ ವರ್ಷಡು ಒಂದು 81 ಸೇವಾ ಯೋಜನೆ ಮಲ್ಪುನ ಒಂಜಿ ಕಿನ್ಯ ಕೆಲಸ ಆತು, ಬಾರಿ ಮಲ್ಲ ಕೆಲಸ. ನೆತ್ತ ಸ್ಥಾಪಕ ಅಧ್ಯಕ್ಷರಾದ ಕನಸುಗಾರ ನವೀನರ್ನ ಕನಸ್ತ ಪ್ರಕಾರ ಈ ಒಂದು ಯೋಜನೆಗಳು ನಡೆತೊಂದುಲ್ಲ. ಆತ್ಮೇರೆ ಇನ್ನಿತ 81ನೇ ಎಂಕಲ್ನ ಆಸರೆ ಇಲ್ಲದ ಹಸ್ತಾಂತರ ಕಾರ್ಯಕ್ರಮಡು ನಮ್ಮೊಟ್ಟಿಗೂ ಉಲ್ಲೇರೆ ನಮ್ಮ ಮಾಜಿ ಸಚಿವರಾಯನ ಅಂಚಿತನ ಸುನೀಲ್ ಕುಮಾರ್. ಎಂಕಲ್ನ ಕರಕರಿ ಫ್ರೆಂಡ್ಸ್ ಬಕ್ಕ ಬೈಲು ಟೈಗರ್ಸ್ ಬೆನ್ನೆಲು ಪಂಡಲ ತಪ್ಪ ಒಂದು ಎಂಕಲ ಪ್ರತಿಯೊಂಜಿ ಕಾರ್ಯಕ್ರಮಗಳ ಬತ್ತದ ಎಂಕಲೇನು ಬೆರಿತಟ್ಟದ ಪ್ರೋತ್ಸಾಹ ಮಲ್ಪನಾರು ನಮ್ಮ ಮಾಜಿ ಸಚಿವರು ಶಾಸಕರು. ಪ್ರತಿಯೊಂದು ಕ್ಷೇತ್ರ ನಂಗೆ ಒವೇ ಒಂಜಿ ನಮ್ಮನ್ನ ಎಡ್ಡೆ ಕೆಲಸ ಮಲ್ಪನಾಗ ಬೆರಿತಟ್ಟದ ಸಹಾಯ ಮಲ್ಪನಾರು. ಆರು ಇನಿ ಕಾರ್ಯಕ್ರಮನು ಬತ್ತದ ಉದ್ಘಾಟನೆ ಮಲ್ದೇರು. ಅರೆಗೆ ಯಾನ್ ಕರಕರಿ ಫ್ರೆಂಡ್ಸ್ ಬಕ್ಕ ಬೈಲು ಟೈಗರ್ಸ್ ಯಾನ್ ಸ್ವಾಗತ ಬಯಸೋದಿಲ್ಲ. ಅಂಚನೆ ಇನ್ನಿತ ಅಧ್ಯಕ್ಷತೆಯನ್ನು ವಹಿಸನ್ನಾರು ಎಂಗಲ್ನ ಕರಕರಿ ಫ್ರೆಂಡ್ಸ್ ಅಧ್ಯಕ್ಷರಾಂಚಿನ ಶ್ರೀನಿವಾಸ್ ಪೂಜಾರಿ. ಈ ಒಂಜಿ ಈ ಸರಿ ನೂತನ ಅಧ್ಯಕ್ಷರಾದ ನಮ್ಮ ಈ ಕರಕರಿ ಫ್ರೆಂಡ್ಸ್ ಸಕ್ರಿಯ ಒಂಜಿ ಕೆಲಸ ಮಲ್ತೊಂದು ಈ ಒಂಜಿ ಆಸರೆ ಮನದ ಯೋಜನೆ ಸಂಪೂರ್ಣ ತೊಡಗಿಸ ಒಂದು ನಮ್ಮನೆ ಈ ಒಂಜಿ ಕಾರ್ಯಕ್ರಮ ನೀವು ಉಳ್ಳೇರು. ಅರೆಗ್ಲ ಪ್ರೀತಿಪೂರ್ವಕವಾದ ಸ್ವಾಗತ ಬಯಸೊಂದಿಲ್ಲ. ಅಂಚನೆ ಬೈಲು ಟೈಗರ್ಸ್ದ ಅಖಿಲೇಶ್ ಮಾಸ್ಟ್ರು ಈ ಒಂಜಿ ಇಲ್ಲಿ ಕಟ್ಟರ ಬೈಲು ಟೈಗರ್ಸ್ ಪನ್ಪ ಒಂಜಿ ಉದ್ದೇಶ ಸಂಸ್ಥೆ ಪಿಲಿತ ವೇಷ ಪಾಡ್ದು ಐಕ್ ಸಂಪೂರ್ಣ ನಿರ್ದೇಶನ ಕೊರ್ದು ಎಂಗ್ಲೆಗ್ ಪಿಲಿ ವೇಷ ಪಾಡ್ಪದ ಜೋಕ್ಲೆಗ್ ಆ ಪಿಲಿವೇಶನ ಗೊಬ್ಬ ಒಂದು ಸಂಪೂರ್ಣ ಸಹಕಾರ ಮಂತ್ರ ಅಖಿಲೇಶ್ ಮಾಸ್ಟರ್ ನಮ್ಮ ವೇದಿಕೆ ಇರಲೇರು. ಅರೆಗ್ಲೆ ನಾನು ಪ್ರೀತಿಪೂರ್ವಕವಾದ ಸ್ವಾಗತ ಬಯಸುವುದಿಲ್ಲ. ಅಂಚನೆ ಸದಾನಂದ ಸಾಲನ್ ಕೆರ್ವಾಸೆ ಬಾರಿ ಮಲ್ಲ ದಾನಿ ಪಂಡಲ ತಪ್ಪ ಒಂದು ದೇಪಂದಂಡ ಈ ಒಂಜಿ ಇಲ್ಲದ ಸಂಪೂರ್ಣ ಎಲೆಕ್ಟ್ರಿಕಲ್ ಕೆಲಸದ ಜವಾಬ್ದಾರಿ ತಂದು ಸುಮಾರು 40,000 ವೆಚ್ಚದ ಒಂಜಿ ಬೇಲೆನ ಮಲ್ತು ಕೊರ್ದು ಎಂಗಳಿಗೆ ಮಸ್ತ್ ಸಹಾಯ ಮಲ್ತಿದ್ದಾರೆ ಸದಾನಂದ ಸಾಲನ್ರೆ. ಆರ ಸಹಾಯ ನನಲ ದುಂಬುಗೆ ಎಂಗಲ ಕಾರ್ಯಕ್ರಮ ಇಪ್ಪಡ್ ಬಂದು ಪನೊಂದಿಯಾನ ಅರೆಗ್ಲೆ ಪ್ರೀತಿಪೂರ್ವಕವಾದ ಸ್ವಾಗತ ಬಯಸೊಂದಿಲ್ಲ. ಅಂಚನೆ ನನರಿ ಎನ್ನ ಆತ್ಮೀಯರ ಅಂಚಿನ ಸಂತೋಷ್ ಶೆಟ್ರು ಮಾಜಿ ಗ್ರಾಮ ಪಂಚಾಯತ್ ಅಧ್ಯಕ್ಷರಾದ ಈ ಒಂಜಿ ಆಸರೆ ಇಲ್ಲದ ಯೋಜನೆ ಆರ್ಲ ಮಸ್ತ್ ಸಹಾಯ ಮಲ್ತೇರು ನಂಗೆ. ಆರ್ನ ಸಹಾಯಡು ಈ ಒಂಜಿ ಇಲ್ಲ ಅವರ ಸಾಧ್ಯ. ಅರೆಗ್ಲೆ ಪ್ರೀತಿಪೂರ್ವಕವಾದ ಸ್ವಾಗತ ಬಯಸೊಂದಿಲ್ಲ. ಅಂಚನೆ ಹಿರ್ಗಾನ ಗ್ರಾಮ ಪಂಚಾಯತ್ ಅಧ್ಯಕ್ಷರ ಅಂಚಿನ ಸುನೀತಾ ಮೇರ್ಲ ನಮ್ಮ ಈ ಕಾರ್ಯಕ್ರಮದಲ್ಲಿ ಅರೆಗ್ಲ ಯಾನ್ ಪ್ರೀತಿಪೂರ್ವವಾದ ಸ್ವಾಗತ ಬಯಸೊಂದಿಲ್ಲ. ಅಂಚನೆ ಇತ್ಯಾದಿ ಎಂಗೆಲ್ಲ ಮಾಜಿ ಜಿಲ್ಲಾ ಪಂಚಾಯತ್ ಸದಸ್ಯರಾಯನಂಚಿನ ಸುಮೇಶ್ ಶೆಟ್ರು ನಮ್ಮನ ಸಕ್ರಿಯ ಕಾರ್ಯಕರ್ತೆ ಕರಕರಿ ಫ್ರೆಂಡ್ಸ್ ಆರಿ ಕಾರ್ಯಕ್ರಮ ಬರ್ತಾರೆ. ಅರೆಗ್ಲೆ ಪ್ರೀತಿಪೂರ್ವಕವಾದ ಸ್ವಾಗತ ಬಯಸೊಂದಿಲ್ಲ. ಅಂಚನೆ ಮಾಜಿ ನಮ್ಮ ರವೀಂದ್ರ ಕುಮಾರ್ ನಮ್ಮ ಈ ಕಾರ್ಯಕ್ರಮ ಹೋಗಿ ಬರ್ತದೆ ಎಂಕಲಿಗೆ ಆಶೀರ್ವಾದ ಮಲ್ಪರ್ಬೇರೆ ಎಂಗಲ ಕರೆಕರಿ ಫ್ರೆಂಡ್ಸಿಗೆ. ಅರೆಗ್ಲೆ ಯಾನ್ ಪ್ರೀತಿಪೂರ್ವಕವಾದ ಸ್ವಾಗತ ಬಯಸೊಂದಿಲ್ಲ. ಅಂಚನೆ ಈ ಇಲ್ಲದ ಯಜಮಾನರಾಯನಂಚಿನ ದಿನೇಶರ್ ಅರೆಗ್ಲ ಪ್ರೀತಿಪೂರ್ವಕವಾದ ಸ್ವಾಗತ ಬಯಸೊಂದಿಲ್ಲ. ಅಂಚನೆ ಈ ಒಂಜಿ ಇಲ್ಲ ಅವರ ಕಾರಣದಿಂದ ಕಾರಣೀಕರ್ತರಾಯನಂಚಿನ ದಾನಿಲತ್ತ ಒಂದೇ ಈ ಒಂದು ಜಿಲ್ಲಾಗ ಮಸ್ತ್ ಜನ ಕೆಲಸ ಮಲ್ದಿರು. ಆ ಪೇಂಟಿಂಗ್ ಆವಡ್, ಸಿಮೆಂಟ್ದ ಕೆಲಸ ಆವಡ್, ಗಾರದ ಕೆಲಸ ಆವಡ್, ಅತ್ತ ಅಂದೆ ದುಡ್ಡು ಕೊರ್ದು ಮಸ್ತ್ ಜನ ನಮ್ಮ ಕರಕರಿ ಫ್ರೆಂಡ್ಸ್ ಸದಸ್ಯರು ಅಂಜನೆ ಬೇತೆ ಬೇತೆ ಸಂಸ್ಥೆದ ಸದಸ್ಯರು ನಮಕೇನಿ ಸಹಾಯ ಮಲ್ದೇರು. ಆಗಲೇ ಮಾತಿರಗ್ಲೇ ನಾನು ಪ್ರೀತಿಪೂರ್ವಕವಾದ ಸ್ವಾಗತ ಬಯಸೊಂದಿಲ್ಲ. ಅಂಜನೆ ಬೈದಿನಂಚಿತ್ರ ಮಾತಾ ಹಿರ್ಗಾಂದ್ ಗ್ರಾಮದ ಸರದೆ ಬಂಧುಲೆಗೆ, ಅಂಚನೆ ಮಾತ ಎಂಕಲ್ನ ಕರಕರಿ ಫ್ರೆಂಡ್ಸ್ ಸದಸ್ಯರಿಗೆ, ಅಂಚನೆ ಓಲಂಡ್ ಪ್ರಂಚಿನ ಸ್ಥಾಪಕ ಅಧ್ಯಕ್ಷರ ಕನಸುಗಾರ ನವೀನ್ ಮೆರೆಗ್ಲೇ ನಾನು ಪ್ರೀತಿಪೂರ್ವಕವಾದ ಸ್ವಾಗತ ಬಯಸೊಂದು ಸ್ವಾಗತ ಮಾಡ್ತೀನಿ.
ವೇದಿಕೆಯ ಮಿತ್ರ ಮಾತಾ ಗಣ್ಯರೇ, ಕರಕರಿ ಫ್ರೆಂಡ್ಸ್ ಮಾತಾ ಪದಾಧಿಕಾರಿ ಸ್ನೇಹಿತರೆ, ಕನಸುಗಾರ ನವೀನನ ನೇತೃತ್ವಡೆ ಬಹುಶಃ ಬೈಲೂರದ ಕೇಂದ್ರವಾದ ಆ ಭಾಗದ ಮಾತಾ ಸಮಾನ ಮನಸ್ಕರ ಯುವಕರನ ತಂಡ ಕರಕರಿ ಫ್ರೆಂಡ್ಸ್ ಅನ್ಪುನಂಚಿತ್ನ ಒಂಜಿ ಯುವಕ ಸಂಘನ ಉದ್ಘಾಟನೆ ಮಂತೊಂದು ಕರಿನ 3 ವರ್ಷದಿಂಚಿ ಎನ್ಪ ರೀತಿದ ಸೇವಾ ಚಟುವಟಿಕೆಯನ್ನು ಮಂತೋನಿಪ್ಪುನು ಅತ್ಯಂತ ಅಭಿನಂದನೀಯವಾಯಿನಂಚಿತ್ತ ಸಂಗತಿ. ಈತ 80 ಸೇವಾ ಚಟುವಟಿಕೆ ಮಂದೆ ಅನ್ಪಂಡದು ಮಸ್ತ್ ಜನಕ್ಕೆ ಗೊತ್ತಾಗ ಸಾಧ್ಯ ಇಜ್ಜಿ. ಒಂಜಿ ರೀತಿಯ ಮೌನ ಕ್ರಾಂತಿನೇ ಬಾರಿ ಮಲ್ಲ ಪ್ರಮಾಣಡ್ ನಮನ ತಾಲೂಕುಡಿನಿ ಮಂದಿನ ಇನಿ ಇರ್ಗಾನಡು 81ನೇ ಸೇವಾ ಚಟುವಟಿಕೆ ಅನ್ಪುನ ರೂಪಡು ಒಂಜಿ ಪೊರ್ಲದ ಇಲ್ಲು ಕಟ್ಟದ್ ಕೊರ್ಪವನಂಚಿತ್ತ ಒಂಜಿ ಪೊರ್ಲದ ವ್ಯವಸ್ಥೆ ಎಕ್ಲು ಮಂದಿರ. ಬೇತೆ ಬೇತೆ ಉದ್ಯೋಗಡು ಬೇತೆ ಬೇತೆ ಕೂಲಿ ಚಟುವಟಿಕೆಡೆ ಇಪ್ಪುನಂಚಿತ್ತ ಈ ಕರಕರಿ ಯುವಕರ ತಂಡ ತಾನು ಬೆಂತಿನಂಚಿತ್ತ ದುಡ್ಡುಡು ಒಂತೆ ಸಮಾಜ ಸೇವೆಗೋಸ್ಕರ ದೆತ್ತದಿದೆ. ನವೀನೇರು ಪಕ್ಕ ವರದಿನಂಚಿತ್ತ ಮಾತ ನಮ್ಮನ ಪದಾಧಿಕಾರಿಗಳ ಪ್ರೇರಣೆದ ಮುಖಾಂತರ ಆ ದುಡ್ಡು ಪೂರ ಒಟ್ಟು ಮಂತದ ದಾನಿಲ್ಲ ಸಹಕಾರ ದೆತ್ತೊಂದು ಅಶಕ್ತರು ಏರುಲ್ಲಿರ ಅಕ್ಲೆಗೆ ಸಹಾಯ ಮನ್ಪುನಂಚಿತ್ತ ಒಂಜಿ ಮಲ್ಲ ಕಾರ್ಯಕ್ರಮ ಬಂದೇರು. ಬಹುಶಃ ಒಂಜಿ ವರ್ಷದ ದುಂಬು ನೀರೇಡೆ ಒಂಜಿ ಇಂಚಿತ್ತನೆ ಇಲ್ಲದ ಉದ್ಘಾಟನಾ ಸಮಾರಂಭ ಮಾಡ್ಲ ಏನು ಭಾಗವಹಿಸಾದಿತ್ತೆ. ಒಂಜಿ ಮಲ್ಲ ರೀತಿಯ ಸಹಕಾರ ಚಟುವಟಿಕೆನ ಕರಕರಿ ಫ್ರೆಂಡ್ಸ್ ಮಂದೇರಿ.
ಯಾನದಾಗ ಪಂಡದಿತ್ತೆ ಪುದಾರು ಕರಕರಿ ಒಂದು ಉಂಡು ಉಂಡು ಆಂಡ ಭಾರಿ ಮಲ್ಲ ಪ್ರಮಾಣಡೆ ಅಕ್ಲೆ ಸಮಾಜ ಮುಖ್ಯ ಆಯನಂಚಿತ್ತ ಆಲೋಚನೆ ಮಂತ ನಿಪ್ಪುನು ಸಂತೋಷದ ಸಂಗತಿ. ಇನಿ ಒರಿ ಅನಾರೋಗ್ಯ ನಿಮಿತ್ತ ಇಲ್ಲಡೊಂಜಿ ಪೊಂಜೋ ಇತ್ತಡಲ ಅಕಲ್ನ ಇಲ್ಲದ ಇಡೀ ಕುಟುಂಬ ಒಂಜಿ ಅಶಕ್ತರಾದ ದಾದ ಮನ್ಪುನು ಪುನಂಚಿತ್ತ ಆತಂಕಡಿಪ್ಪುನಂಚಿತ್ತ ಸಂದರ್ಭಡೆ ಭಗವಂತ ಸ್ವರೂಪಿ ರೂಪಡು ಕರಕರಿ ಫ್ರೆಂಡ್ಸ್ ಅಕ್ಲೆಗ್ ಬರ್ತದೆ ಒಂಜಿ ಪೊರ್ಲದ ಇಲ್ಲು ಕಟ್ಟಾದ್ ಕೊಡ್ತೇರೆ. ಒಂಜಿ ಸಾಮಾನ್ಯ ಇಲ್ಲತ್ತು ಒಂಜಿ ಸುಸಜ್ಜಿತವಾಯಿನಂಚಿತ್ತ ಇಲ್ಲ ಕಟ್ಟಾದ್ ಕೊಡ್ತೇರೆ. ಇಲ್ಲದ ಉಲಾಯಿ ಪೋದ್ ವರ್ಣನಿಕ್ಲೆ ಗೊತ್ತಾಪುಡು ಸುಸಜ್ಜಿತವಾಯಿನಂಚಿತ್ತ ಇಲ್ಲು ಕಟ್ಟಾದ್ ಕೊರ್ಪುನಂಚಿತ್ತ ಒಂಜಿ ಎಡ್ಡೆ ಪ್ರಯತ್ನ ಮಂದಿರೆ. ನಕ್ಕ ಸಹಕಾರ ಮಂದಿನಂಚಿತ್ತ ಮಾತ ದಾನಿಲೇನು ವಿಶೇಷವಾದ ಸದಾನಂದ ಸಾಲಿಯಾನ್ರೇನು ಮಾತ ನಕ್ಕ ವಸ್ತು ರೂಪಡು ಧನ ಸಹಾಯದ ಮುಖಾಂತರ ಕೊರ್ತಿನ ರೂಪಡ್ ಕೊರ್ತಿನ ಚಿತ್ತ ಮಾತ ದಾನಿಲೇನು ಶ್ರಮದಾನದ ಮುಖಾಂತರ ಸಹಕಾರ ಮಂದಿನ ಚಿತ್ತ ಮಾತ ಸ್ವಯಂ ಸೇವಕರೇನು ಬೊಕ್ಕ ಈ ಕರಕರಿ ಫ್ರೆಂಡ್ಸ್ ನಿತ್ಯ ಚಟುವಟಿಕೆ ಭಾಗವಹಿಸುವ ಚಿತ್ತ ಕರಕರಿ ಫ್ರೆಂಡ್ಸ್ ಮಾತ ಪದಾಧಿಕಾರಿಗಳನ್ನು ಅಭಿನಂದನೆ ಪನೊಂದು ಈ ಚಟುವಟಿಕೆ ಧನಾತ ದುಂಬುಪಾಡು ದುಂಬುಲಾಯನ ಈ ಕರಕರಿ ಫ್ರೆಂಡ್ಸ್ ತಕ್ಲೆಗ್ ಸಹಕಾರ ಮಂದಿನ ಈ ಚಟುವಟಿಕೆಗಳ ಈ ವರ್ಷದ ಬಹುಶಃ ನೂತನ ವರ್ಷ ಇಡೀ ಸಮಾಜ ಒಂಜಿ ಕಣ್ಣು ತೆರೆದು ತೂಪುನಂಚಿತ್ತ ಒಂಜಿ ಎಡ್ಡೆ ಚಟುವಟಿಕೆ ನಿಖಲ್ ಮಂದಾರೆ. ಜನವರಿ 1 ನಮಕ್ ಯುಗಾದಿ ಹೊಸ ವರ್ಷ ಆಣಲ ಕ್ಯಾಲೆಂಡರ್ ಇವೆಂಟ್ ಜನವರಿ 1ನೇ ತಾರೀಕು ಒಂಜಿ ಎಡ್ಡೆ ಚಟುವಟಿಕೆ ಮಂತದ್ದು ಇಡೀ ಸಮಾಜದ ಜನ ತೂಪುನಂಚಿತ್ತ ಒಂಜಿ ಎಡ್ಡೆ ಕಾರ್ಯಕ್ರಮ ಮಂದಿರು. ಮಸ್ತ್ ಜನ ಹೊಸ ವರ್ಷ ಅಂತ ಪಂಡ ಎಂಚೆಂಚ ಆಚರಣೆ ಮನ್ಪೇರು ನಿಖಲ್ ತೂತಾರೆ. ಅಣ್ಣ ಕರಕರಿ ಫ್ರೆಂಡ್ಸ್ ಈ ಕ್ಯಾಲೆಂಡರ್ ಇಯರ್ದ ಹೊಸ ವರ್ಷನ ಅತ್ಯಂತ ಅರ್ಥಗರ್ಭಿತವಾದ ಒಂದು ಸೇವಾ ಚಟುವಟಿಕೆಯನ್ನು ಉದ್ಘಾಟನೆ ಮಾಡ್ತಾರೆ ಮುಖಾಂತರ ಈ ಕಾರ್ಯಕ್ಕೆ ಕರಕರಿ ಫ್ರೆಂಡ್ಸ್ the ಮಾತ ಚಟುವಟಿಕೆದ ಕಾರ್ಯಕ್ಕೆ ಯಾನ್ ಸಂಪೂರ್ಣವಾದ ನಿಖಲೊಟ್ಟುಗುಲ್ಲ ನಿಖಲ ಮಾತ ಚಟುವಟಿಕೆಗೆ ಯಾನ್ ಸಹಕಾರ ಕೊರಪ ಅಂತ ಪನಂದು ಈ ಕಾರ್ಯಕ್ರಮದ ಆಯೋಜನೆ ಬಂದ ಚಿತ್ತ ಶ್ರೀನಿವಾಸರು, ಕನಸುಗಾರ ನವೀನರು, ಮಾಸ್ಟರ್ ವೈದ್ಯರ ಮಾತ ಪದಾಧಿಕಾರಿಗಳಿಗೆ ಯಾರು ಕೂಡ ಕೂಡ ಅಭಿನಂದನೆ ಪನಂದು ಆಯ್ನಾತ್ ಶೀಘ್ರ ನೂದನೇದ ಸೇವಾ ಚಟುವಟಿಕೆ ಮನ್ಪುನ ಚಿತ್ತ ಪ್ರೇರಣೆ ನಿಕ್ಲೆ ತಿಕ್ಕಡೆ ದಾನಿಲ್ಲ ಮಲ್ಲ ಪ್ರಮಾಣ ನಿಕ್ಲೆ ಸಹಕಾರ ಮನ್ಪಾಡ ಯಾಲ ನಿಕ್ಲೊಟ್ಟು ಗುಲ್ಲ ಅಂದ್ ಕೂಡ ಕೂಡ ಪನಂದು ಬೈದನ ಚಿತ್ತ ನಿಕ್ಲೆ ಮಾತೆರೆಗ್ಲ ಅಭಿನಂದನೆ, ನಮಸ್ಕಾರ.
ಅಂಚನೆ ಈ ಒಂಜಿ ಇಲ್ಲು ಸಂಪೂರ್ಣವಾದ ರೆಡಿ ಆವಡಂಡ ಬಾರಿ ಕಡಿಮೆ ಅವಧಿಡ್ ಮಸ್ತ್ ಜನ ಕೆಲಸ ಮಂದಿರ, ರಾತ್ರಿ ಪಗೆಯಲ್ಲಿ ಕೆಲಸ ಮಂದಿರ. ದಯಪಂಡ ಅಕಲ ಆ ಒಂಜಿ ಸಂಬಳದ ಆಸೆ ದೀವಂದೆ ಆ ಒಂಜಿ ಅಕಲ ಓಲ ಪೂರ ಅಕಲ ವೈಯಕ್ತಿಕ ಕೆಲಸನ ಬದಿಗಿದು ರಾತ್ರಿ ಪಗೆಲ್ ಬೆಂತಿನ ಅಕ್ಲೇನೆ ಈ ಒಂಜಿ ಸಂದರ್ಭಡು ನೆನಪೊಡು. ಐತೊಟ್ಟುಗು ಅಕ್ಲೇನ ಒಂಜಿ ಎಲ್ಲಿಯ ಮಾನಾದಿಗೆ ಮನ್ಪುನಂಚಿನ ಕಾರ್ಯಕ್ರಮ.
ಮ ಪ ನಿ ಸ ರೇ ಗ ರೇ ಮ ದ ನಿ ರಿ ಸ ನಿ ದ ಮ ಮ ಗ ರಿ ಸ ನಿ ದ ಸ ನಿ ಸ ರೇ ಗ ರೇ ಗ ಮ ಪ ನಿ ಸ ರೇ ಗ ರೇ ರೇ ಮ ದ ನಿ ರಿ ಸ ನಿ ದ ಮ ಮ ಗ ರಿ ಸ ನಿ ರಿ ಗ ಗ ರಿ ಗ ಮ ಪ ನಿ ರಿ ಗ ಗ ರಿ ಗ ಪ ಮ ರೇ ನಿ ರಿ ಗ ಗ ರಿ ಗ ಮ ಪ ಪ ದ ನಿ ಸ ನಿ ದ.
ಪ ದ ಮ ಗ ರಿ ಸ ದ ರಿ ರಿ ಗ ಗ ರಿ ಗ ಮ ಪ ರಿ ರಿ ಗ ಗ ರಿ ಗ ಪ ಮ ರಿ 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 ಗ ಗ ರಿ ಗ ಮ ಪ ಪ ದ ನಿ ಸ ನಿ ದ ಪ ಪ ದ ಮ ಗ ರಿ ಸ ದ ರಿ ರಿ ಗ ನಿ ನಿ ದ ನಿ ಗ ರಿ ಗ ರಿ ನಿ ಪ ದ ನಿ ದ.
ನೆಕ್ಸ್ಟ್ 4ನೇ ವರ್ಷದ ಕರಕರಿ ಫ್ರೆಂಡ್ಸ್ನ ಒಂಜಿ ಕಾರ್ಯಕ್ರಮ ಈ ದಾನಿ ಪೂರ ಎಂಕ್ಲ ಗೌರವಿಸುವ ಕಾರ್ಯಕ್ರಮ ದಿವಂದ ಅಂಚಾದ್ ಏರ್ ಪೂರ ಒಂಜಿ ಸಹಕಾರ ಕೊಡ್ತೀನಿ ಕರಕರಿ ಫ್ರೆಂಡ್ಸ್ ಒತ್ತಿರ್ದು ಮಾತ್ರ ಧನ್ಯವಾದ.
ಒಂಜಿ ಗಾದ್ಯಂಡು ದುಂಬುದಾಗ ಪಣ್ಲಾಕನೆ ಹನಿ ಹನಿ ಸೇರಿದರೆ ಹಲ್ಲ, ತೆನೆ ಸೇನೆ ಸೇರಿದರೆ ಬಲ್ಲ ಅಂದ್. ಖಂಡಿತ ಒಂದಂತೆ ಕೊರ್ದು ಆ ಒಟ್ಟೆನಂಚಿತ್ನ ಕಾಸುಡು ಈ ಇಲ್ಲದ ರೂಪುನು ಮಲ್ದಿರು. ದಾನಿಗಳ ಸಹಾಯದಿಂದ ಇಷ್ಟು ಚಂದದ ಮನೆ ರೂಪುಗೊಂಡಿದೆ. ದಾನಿಗಳಿಗೆ ಎಲ್ಲರಿಗೂ ಅಭಿನಂದನೆ ಸಲ್ಲಿಸುತ್ತಾ ಪೂರ್ಣ ವಿರಾಮ ನೀಡ್ತೇನೆ.
ಕರಿನ ಸರಿ ಕರೆಂಟ್ಲ ಇಪ್ಪನ್ನಂಚಿತ್ನ ಪರಿಸ್ಥಿತಿ ನಮ್ಮನ ಬೆಳಕು ಯೋಜನೆ ಇಪ್ಪನ ಸಂದರ್ಭಡು ಬೆಳಕು ಯೋಜನೆ ಕರೆಂಟ್ ಕೊರ್ಪುನಂಚಿತ್ನ ವ್ಯವಸ್ಥೆ ಎಲ್ಲ ಈ ಇಲ್ಲಗ ಆದಿತ್ತನ ಕೊರ್ಪದಿತ್ತ. ಐಡ್ದು ಬೊಕ್ಕ ಮುರಣಿ ನವೀನೇರು ಇಂಕೊಂದಿನ ಫೋನ್ ಮಲ್ತಿತ್ತೀರ್, ರಾತ್ರಿ ಫೋನ್ ಮಲ್ತಿತ್ತೀರ್, ಇಂಚ ಇಂಚ ನಮ್ಮ ಕೆಲಸ ಮಲ್ತೊಂದುಲ್ಲ, ನಿಗಲ್ನ ಪೂರ ಸಹಕಾರ ಬೋರ್ಡು ಯಾನೇಕ್ ಪಂಡೆ ಖಂಡಿತವಾದ್ಲ ನಮ್ಮಡ್ದು ಏನ ಸಹಕಾರ ಕೊರ್ರೆ ಉಂಡು ಅವನು ಖಂಡಿತವಾದ್ಲ ಪೂರ್ಣ ಪ್ರಮಾಣಡು ನಮ್ಮನ ಪಂಚಾಯತ್ ವ್ಯಾಪ್ತಿ ಆಪನಂಚಿತ್ ನಾವುಲ ನಿಜವಾದ ನಮಕ್ ಹೆಮ್ಮೆದ ವಿಷಯ. ಎಂಕಲ ಐಕ್ ಪೂರ್ಣ ರೀತಿಯ ಸಹಕಾರ ಕೊರ್ರೆ ತಯಾರುಲ್ಲ ಬಂದು ಪಂಡ್ ಒಂದಿನ ಬರ್ತದೆ ನಮ್ಮನ ಏತ್ ಸಹಕಾರ ಉಂಡು ಆತ ಕಿನ್ನ ಮಟ್ಟದ ಸಹಕಾರ ಮಲ್ತಿತ್ತು. ಐಡ್ ಬೊಕ್ಕ ಮುರಣಿ ಒಂದಿನ ಇಂಚನೆ ಪಂಡೇರು, ಇಲ್ಲಾಗ ಪೇಂಟ್ ಮಲ್ಪರಂಡು ಪೇಂಟ್ದ ವ್ಯವಸ್ಥೆ ಅವಡೊಂದು ಪನ್ನಾಗ ಅದಕ್ಕೆ ಯಾನೆ ಪಂದಿತ್ತೆ, ಪೇಂಟ್ ಕೊರ್ರೆ ಉಲ್ಲೇರು ಅಂಡ ಪೇಂಟ್ ಕನವರೆ ಉಂಡು ಪನ್ನಾಗ ಐಕ್ ಪಂದಿತ್ತೆ. ಆ ಇಡೀ ಇಲ್ಲದ ಪೇಂಟ್ದ ಏನ ವ್ಯವಸ್ಥೆ ಉಂಡು ಆ ಪೇಂಟ್ದ ವೆಚ್ಚನು ಎಂಕಲ್ ಕೊರ್ಪ ಕೊರ್ಪ ಪನ್ಪುನಂಚಿತ್ತ ಪಾತಿರನು ಪಂದಿತ್ತ. ಐಕ್ ಎಂಕ್ಲ ಐತ ಏನ ಪೇಂಟ್ದ ಖರ್ಚು ಉಂಡು ಅವೇನು ಸಂಪೂರ್ಣವಾದ ಎಂಕ್ಲು ಕೊರ್ರೆ ತಯಾರುಲ್ಲ ಅಂತ ಪನ್ಪುನಂಚಿತ್ತ ಪಾತಿರನು ಈ ಪುಸ್ತಕ ಪನ್ನೊಂದು. ಕರಕರಿ ಫ್ರೆಂಡ್ಸ್ ಪನ್ನಾಗ ಶಾಸಕರು ಪನ್ಲಕನೆ ದಾದಾ ಕರಕರಿ ಆ ಪುದರುಂಡು ಯಾನ್ಲ ಸುರುಕ್ ಎನ್ನುದಿತ್ತೆ. ಕರಕರಿ ಪನ್ನಿ ಕೂಡ್ಲೆ ಓಯ್ ಒಂಜಿ ಸಂಘ ಸಂಸ್ಥೆ ಪನ್ನಿ ಕೂಡ್ಲೆ ಕರಕರಿ ಫ್ರೆಂಡ್ಸ್ ಅಂತ ಪುದರ್ದಿ ಕೂಡ್ಲೆ ಕರಕರಿ ಮಲ್ಪನಾಗಲೇ ಜಾಸ್ತಿ ಇಪ್ಪೇರ ಅಂದ್. ಅಂಡ ಕರಕರಿ ಫ್ರೆಂಡ್ಸ್ ಏನ ಪುದರ್ದಿ ಇತ್ತುಂಡು ಆ ಕರಕರಿ ಪುದರ್ದು ಜಾಸ್ತಿ ಸಮಾಜ ಸೇವೆಯಲ್ಲಿ ಜಾಸ್ತಿ ಮಲ್ತೊಂದು ಬತ್ತೀರು. ಇನಿ ಈ ಈ ನಮೂನೆ ಊರುಡು ಈ ಏನ ಕೆಲಸ ಆತುಂಡು ನೆಡ್ದು ಜಾಸ್ತಿ ಎಡ್ಡೆಡ್ಡೆ ಬೇಲೆನು ಆ ಸಮಾಜ ಸೇವೆ ಮಲ್ಪನಂಚಿತ್ನ ವ್ಯವಸ್ಥೆ ಕರಕರಿ ಫ್ರೆಂಡ್ಸ್ ಬರಡು. ಅಗಲ್ನ ಒಟ್ಟುಗು ನಮಲ ಸೇರೊಂದು ನಮಡ್ದು ಏನ ಸಹಕಾರ ಉಂಡು ಬೇತೆ ಓಲ್ ಎಡ್ಡೆ ಕೆಲಸ ಮಲ್ತಂಡಲ್ಲ ಆಯ್ತು ಒಟ್ಟುಗು ನಮ್ಮ ನಿಗಲ್ನ ಒಟ್ಟುಗು ಯಾಪಲ ಉಲ್ಲ ಅಂತ ಪನ್ಪುನಂಚಿತ್ತ ಪಾತ್ರ ಪನ್ನೊಂದು ಏನ ಎರಡು ಪಾತ್ರ.
ಇಡೀ ಬತಿಗಿನ ಬಾರಿ ಖುಷಿ ಅಂಡದ ಬಣ್ಣ ಭಾವನಾತ್ಮಕವಾದ ಕಾರ್ಯಕ್ರಮ ಭಾಗವಹಿಸುವ ಪುಣ್ಯದ ಕೆಲಸ ಎಂಕ್ಲೆ ತಿಕ್ಕಿದಂಡು. ವಿಶೇಷವಾದ ಕರಕರಿ ಫ್ರೆಂಡ್ಸ್ದ ಬಗ್ಗೆ ಎಂಕ್ ತಿಳಿದಿಂಡೆ ಜನಕ್ಕಲ್ನ ಕಷ್ಟೊಳಿತನ ಕಣ್ಣೀರು ಉಚ್ಚಾರಣೆ ಪುಡುದು ಸಂಸ್ಥೆ ದೇಬಣ್ಣೆತ್ತ 80 ಕಾರ್ಯಕ್ರಮ ಎಂಚಿನ ಮಲ್ತಾರೆ ಒಂಜಿ ಮಾಹಿತಿ ಸಾಧಾರಣ ಎರಡು ಉಂಡು. ಅಂಚಿನ ಅಲ್ಪ ಒಂಜಾತು ಜನ ಜವಣರು ಸೇರೊಂದು, ಒಂಜಾತು ಜನ ಒಟ್ಟು ಪಾಡೊಂದು, ಒಂಜಾತು ಜನಟ ಸಹಕಾರವನ್ನು ಬೇಡೊಂದು ಒಂದು ಪುಣ್ಯದ ಕೆಲಸ. ಇನ್ನು ಆರೋಗ್ಯಡು ತೊಂದರೆ ಇತ್ನಾಗ್ಲು ಬೊಕ್ಕ ಅಂಚಿನ ಇಲ್ಲಿ ಕಟ್ಟರೆ ಅಂಚಿನ ತೊಂದರೆ ಇತ್ನಾಗ್ಲಿಗೆ ನಮ್ಮ ಮಲ್ತಂದಾಣ ಒಂದೊಂದು ದೇವಸ್ಥಾನ ಕಟ್ಟಿನ ಅಂಚಿನ ಒಂಜಿ ಪುಣ್ಯದ ಕೆಲಸ ಮನ್ಪೆ. ದಯಪಂಡ ದೇವರೇ ಬೋದು ಕೈ ಮುಗ್ಗಿನ ಮಾತ್ರ ದೇವರೇ ಅಡ್ಡ ಊರು ಮಾತ್ರ ಮನುಷ್ಯ ಮನುಷ್ಯನೊಟ್ಟು ಇತ್ತಂಡ ಮನುಷ್ಯಗೆ ಸಹಾಯ ಮಾಡ್ತಂಡ ನಾವು ದೇವತಾ ಕಾರ್ಯ ಮಲ್ತಿನ ಪುಣ್ಯ ಸಂಪಾದನೆ ಅವು. ಅಂಚೆ ಅದು ಕರಕರಿ ಫ್ರೆಂಡ್ಸ್ದಾಗಲು ಇಂಚಿನ ಎಡ್ಡೆ ಕೆಲಸ ಮಲ್ದೇರು. ಆಕೆ ಕ್ಷೇತ್ರದ ಶಾಸಕರಾದ ಆರು ಸಚಿವರಾದ ಪುನಗಲ ಇಂಚಿನ ಅನೇಕ ಕಾರ್ಯಚಟುವಟಿಕೆಗಳಿಗೆ ಬೆನ್ನೆಲುಬಾದಂತ ಎಂಕ್ಲೆ ತೆರಿದುಂಡಾರನ ಬಿತ್ತು ನಡತದ್ದು ಅರ ಮಿತ್ತುಗಳ ನಮ್ಮನ್ನು ಟಿಪ್ಪೇರು. ಐಕ್ ನಮ್ಮ ಮಾತೆಲ್ಲ ಒಟ್ಟುಗು ಸಕ್ತರಿತ್ತನಾಗಲು ದೇವೇರ್ ಕೊರ್ನೇಟು ಒಂಜಿ ಅಂಶವನ್ನು ಕೊರ್ದು ಸಹಕಾರ ಮಲ್ಪುಗ. ಬಹುಶಃ ಎಂಕುಲ್ಲ ದುಮ್ಮದ ದಿನಕ್ಕೂ ನಿಖಲ್ ಸೇರೊಂದು ಎಂಕಡ ದಾಪಿನ ಅಂಚಿನ ಸಹಾಯನ ಖಂಡಿತವಾದ್ಲ ಮಲ್ಪುವ. ಕರಕರಿ ಫ್ರೆಂಡ್ಸ್ ದಾಗಲ್ನ ಈ ಸೇವಾ ಚಟುವಟಿಕೆ ಮುಂದುವರಿಯಾಡು ಪನ್ಪುನ ಪನೊಂದು ಮಾತೆರೆಗ್ ಶುಭಾರೈಕೆ ಮಲ್ಪು. ಧನ್ಯವಾದ.
ವಿಷಯದಲ್ಲ ಗೊತ್ತಿಜ್ಜಿ ಪಾತೆರ್ದು ದಾಯೆ ಪಂಡ ಎಂಕ್ ದೇವರ್ಲಕ್ಕ ತಿಕ್ಕಂದ ಮುಕುಲು ಬತ್ತ್ ಎಂಕ್ ತಿಕ್ಕಿಯೆರ್ ಒಂಜಿ ಈ ಬಂಗುಡು ಕಾಲಡ್. ಅಕ್ಲೆಗ್ ನನಾತ್ ದೇವೆರ್ ಇಂಚನೆ ಕಷ್ಟ ಹೆಲ್ಪ್ ಮಲ್ಪುನಕ್ಲೆಗ್ ದೇವೆರ್ ಆಶೀರ್ವಾದ ಮಲ್ತ್ ಕೊರೊಡು ಕೇನೊಂದು.
ಕರಕರಿ ಪಂಡ ಒಂಜಿ ಫ್ರೆಂಡ್ಸ್ ಆ ಟೈಮ್ ಸಮಯ ಒಂಜಿ ಪುಟ್ಟುಂಡು. ಆಂಡ ಆ ಪೊರ್ತುಗು ಅಗಡಲ ಈ ಕಲ್ಪನೆ ಇಪ್ಪಂದು ಈತ್ ಮಲ್ಲ ಒಂಜಿ ಕಾರ್ಯಕ್ರಮ, ಈತ್ ಮಲ್ಲ ಒಂಜಿ ಎಂಕುಲು ಈತ್ ಪೊರ್ಲುದ ಕಾರ್ಯಕ್ರಮ ಅತ್ನ 81 ಕಾರ್ಯಕ್ರಮ ಮುಟ್ಟ ಕೊರ್ಪ ಪನ್ನ ಒಂಜಿ ಆ ಪೊರ್ತುದ ಆ ಯೋಚನೆ ಇಪ್ಪಂದು. ಆಂಡ ಅಗ್ಲ ಒಂಜಿ ಶಿಸ್ತುಬದ್ಧ ಒಂಜಿ ಕಾರ್ಯಕ್ರಮ ಯೋಚನೆ ಯೋಜನೆಲು ಮಾತ ಒಂಜಿ ಪೊರ್ಲುಡು ಮಲ್ತೊಂದು ಇನಿ ಟೀಮ್ ಅದು ಕೇವಲ ಬೈಲೂರುನು ಕೇಂದ್ರದ ದಿಂಡಲ ಐತೊಟ್ಟುಗು ಪೂರ ಇಡೀ ತಾಲೂಕು ಬೊಕ್ಕ ಬೇತೆ ಬೇತೆ ಕಡೆ ತಗಲಿನ ಜೋಡಣೆ ಮಲ್ತೊಂದು ಒಂಜಿ ಪೊರ್ಲುದ ಕಾರ್ಯಕ್ರಮನು ಅತ್ತೊಟ್ಟುಗು ನಿಸ್ವಾರ್ಥವಾದ ಕಾರ್ಯಕ್ರಮ ಒಂಜಿ ಮಲ್ತೊಂದುಲ್ಲೆರ್. ಈ ಕಾರ್ಯಕ್ರಮ 81 ಕಾರ್ಯಕ್ರಮ ನಾನಾತ್ ಕಾರ್ಯಕ್ರಮ ಆವಡ್ ನೆತ್ತೊಟ್ಟುಗು ಎಂಗ್ಲಿಡ್ದಾದ ಸಹಕಾರ ಉಂಡ ಖಂಡಿತ ಎಂಗ್ಲ ಆ ಸಹಕಾರನು ಕೊರ್ಪ ಪನ್ನ ಪಾತ್ರ ಪನೊಂದು ಆ ನೆಟ್ಟ ಒಟ್ಟುಗು ಕೇವಲ ಎಂಕುಲು ಮಾತ್ರ ಮಸ್ತ್ ಜನ ನೆತ್ತ ಪಿರವು ಪ್ರತ್ಯಕ್ಷ ಬೊಕ್ಕ ಪರೋಕ್ಷವಾದ ಬೆಂತೇರು. ಆಗ್ಲೇ ಪೂರ ಎಂಕ್ಲ ಗ್ರಾಮದ ಒಡೆಯನ ಮಹಾಲಿಂಗೇಶ್ವರನ ಮಹಾಗಣಪತಿಯರ್ನ ಅನುಗ್ರಹ ಸದಾ ಇಪ್ಪಾಡು ಇಂಚಿನ ಕೆಲಸ ನಾತ್ ಆವಡ ಪಾತ್ರ ಪನೊಂದು ನೆಕ್ ಸಹಕಾರ ಕೊರ್ನ ಪೂರಗಲೇ ಪೂರರ ವಂದನೆ ಮಲ್ತು ನಿನ್ನ ಎರಡು ಪಾತ್ರ.
ವಿಶೇಷವಾದ ಎಂಕ್ಲು ತಿಂಗಳಿಗೂ ಮೂಜಿ ಸೇವಾ ಯೋಜನೆ ಕಾರ್ಯಕ್ರಮನು ನಮ್ಮಲ್ತಂದ. ಇದು ಮುಟ್ಟ ಎಂಕ್ಲೆಗ್ ಒಲ್ಪ ಒಂಜಿ ಕೇಂದ್ರವಾದ ಒಂಜಿ ಆಫೀಸ್ ಇತ್ತಿಜಿ. ಇಂಚ ಪುಡೊಂಜಿ 2-3 ತಿಂಗಳು ಪಿರ ನಮ್ಮ ಬೈಲೂರು ಮಾರಿಗುಡಿತ ಎದುರು ಎಂಕ್ಲನ ಆಫೀಸನ್ನು ಓಪನ್ ಮಲ್ದಂಡೆ. ಎರೆಗಂಡ ಮಾಹಿತಿ ಕೊರತನ ಅಥವಾ ದಾದಾನಲ ಒಂಜಿ ಮಾಹಿತಿ ಕೊರತನ ಅಲ್ಪ ಆಫೀಸ್ ಬತ್ತು ಕೊರ್ಪಣಂಚದ ಕೆಲಸ ಮಲ್ಪರೆಗ್ ಅನುಕೂಲ ಆವಡ್ ಪನ್ಪದಷ್ಟೇ ಒಂಜಿ ಆಫೀಸ್ ಓಪನ್ ಮಲ್ದ. ತಿಂಗಳಿಗೆ ಒಂಜಿ ಮೂಜಿ ಸೇವಾ ಯೋಜನೆ ಕನಿಷ್ಠ ಒಂಜಿ 10,000 ರೂಪಾಯಿ ಲೆಕ್ಕ ಎಂಕ್ಲು ಒಟ್ಟು ಮಲ್ತದೆ. ಆ ಒಂಜಿ ಅಗ್ಲಿಗೆ ದಾದಾನ ಸಂಕಷ್ಟ ಇತ್ತಿನಾಗ್ಲಿಗೆ ಸಹಕಾರ ಕೊರ್ಪುನ ದೃಷ್ಟಿ ಮಲ್ತೊಂದಿಲ್ಲ. ಆಯ್ತು ಒಟ್ಟುಡು ಕರಿನ ವರ್ಷ ಬೈಲೂರು ಬಾಗುಡು ಎಂಕ್ಲೆಗ್ ಆಂಬ್ಯುಲೆನ್ಸ್ ಒಂಜಿ ಬಾರಿ ತೊಂದರೆ ಇತ್ತನ್. ಸದನ ಸಾಲೇಂದ್ರ ಅಧ್ಯಕ್ಷರಿತ್ತಾರೆ. ಆ ಪೊರ್ತುಡು ಎಂಕ್ಲೆಗ್ ದಾದ ಮಲ್ಪುನ ಪನ್ನಗ ಬಾರಿ ಮಲ್ಲ ವೆಚ್ಚ, ಸಾಧಾರಣ 9-10 ಲಕ್ಷದ ವೆಚ್ಚಡು ಒಂಜಿ ಆಂಬ್ಯುಲೆನ್ಸ್ ಆವಡು ಪನ್ನಗ ಐಕ್ ಏರ್ಲ ಸಪೋರ್ಟ್ ಕೊರ್ಪೆರ ಇಜ್ಜ ಬಂದು ಒಂಜಿ ಲಕ್ಕಿ ಡಿಪ್ಪು ದೀದ್ ಐತ ಒಟ್ಟುಡು ದಾನಿಲೆ ನಮ್ಮ ಮುಖಾಂತರ ಕರಿನ ವರ್ಷ ಒಂಜಿ ಆಂಬ್ಯುಲೆನ್ಸ್ ಸೇವೆನ ಪ್ರಾರಂಭ ಮಲ್ತದ.
ಆ ಆಂಬ್ಯುಲೆನ್ಸ್ ಸೇವೆ ಒಂಜಿ ವರ್ಷಡು ಪ್ರಾರಂಭ ಆಗ್ತದೆ. ಇನಿಕ್ 186 ಮುಟ್ಟ ಸೇವಾ ಯೋಜನೆ ಕೊಡ್ತಾನೆ. ಇಟ್ಟು ಅಚ್ಪತ್ತ ಆಜಿ ಮುಟ್ಟ ಸೇವೆನ ಉಚಿತವಾದ ದಯಪಂಡಾಗ ಕಷ್ಟ ಇತ್ತನಾಗ್ಲೇ ಒಂಜಿ ರೂಪಾಯಿ ಕೊರ ಸಾಧ್ಯ ಇತ್ತನಾಗ್ಲೇನೆ ಆಯ್ತೊಟ್ಟು ಒಂಜಿ ಆಜೇಳು ಜನ ಐಕ್ ಒಂಜಿ ಡ್ರೈವರ್ ಆದ್ಲ ಐಟ್ ಭಾಗವಹಿಸೊಂದ್ಲೇರು ಅಂಚಿತ ಒಂಜಿ ಸೇವೆ ಮಲ್ತೊಂದಿಲ್ಲ. ಆಯ್ತು ಒಟ್ಟು ಇನ್ನು ವಿಶೇಷವಾದ ಆಸರೆ ಮನೆ ಹಸ್ತಾಂತರ ಕಾರ್ಯಕ್ರಮ ಮಲ್ತೊಂದಿಲ್ಲ. ಖಂಡಿತವಾದ್ಲ ಈ ಒಂಜಿ ಸಂಘಟನೆ ಬಾರಿ ಕಾಸ್ತಾಗಲು ಮಲ್ಲಾಗಲು ಒಂದು ಏರ್ಲೆಜ್ಜಿ ಆಂಡ ವಿದೇಶ ಇತ್ತದ್ಲ ಎಂಕುಲು ದಾದ ಪೆನಂದಲ ಇಟ್ಟು ಒಂಜಿ ಬಾಲ್ ಸಮಾಜಕ್ಕೂ ಕೊರಡು ಪನ್ ಪ್ರತಿಷ್ಠೆ ಪ್ರತಿ ತಿಂಗಳು 1,000 2,000 500 10,000 ಕೊರ್ಪಣಂಚಿತ ದಾನಿಲ್ಲ ಈ ಒಂಜಿ ಸಂಘಟನೆ ಇಲ್ಲಾರ ಅಗಲ ಮಾತ್ರ ಒಂಜಿ ಸಹಕಾರ ಇನಿ ಒಂಜಿ ಕಾರ್ಯಕ್ರಮ ಒಂದು ಪರ ಊರುಡು ಇತ್ತದ ಈ ಒಂಜಿ ಕರಕರಿ ಫ್ರೆಂಡ್ಸ್ಗೆ ಏರ್ ಮಾತ ಸಹಕಾರ ಕೊಡ್ತಾರೆ. ಅಗ್ಲಿಗೆ ವಿಶೇಷವಾಗಿ ನಂಚಿದ ಅಭಿನಂದನೆ ಒಂಜಿ ಅಧ್ಯಕ್ಷ ನೆಲೆಟ್ ನಮ್ಮ ಈ ಒಂಜಿ ಸಂಘಟನೆ ವತಿಯಿಂದ ಅಗ್ಲಿಗೆ ಅರ್ಪಣೆ ಮಲ್ತೊಂದಿಲ್ಲ. ಆಯ್ತೊಟ್ಟು ವಿಶೇಷವಾದ ನವೀನಣ್ಣನ ಇನ್ನು ನವೀನ ಎಂಕಲ ಕ್ಲಾಸ್ಮೇಟ್ ಆದಿತ್ತಲ್ಲ ಎಂಕಲು ಒಟ್ಟು ಎಲ್ಲಿರ್ದಿತ್ತಿಲ್ಲ ಆಂಡ ನವೀನನ ಇಂಚಿತ್ತ ಪುತ್ರ ಚಿಂತನೆ ಉಂಟು ಎಂಕ್ಲೆ ಗೊತ್ತಿತ್ತಜಿ. ಅಂಡ ಇನಿ ಕನಕ ತುಂಬು ಬಾರಿ ಒಂಜಿ ಕಾಮಿಡಿ ಆದ ಗಮ್ಮತ್ತು ಮಲ್ತಂತ್ರ ಜನ ಇನಿ ಮಸ್ತ್ ಬದಲಾವಣೆ ಆದ ಇನಿ ಸಮಾಜಮುಖಿ ಕೆಲಸ ಮಲ್ತಂದು ಒವ್ವೇ ಒಂಜಿ ಕೆಲಸ ಮಲ್ಪಣ ಸಮಾಜಮುಖಿ ಕೆಲಸ ಮಲ್ತಂದು ಇನಿ ಬಾರಿ ಎಡ್ಡೆ ಕೆಲಸ ಮಲ್ತಂದು ಇನಿ ಪೋಲೆಂಡ್ ಇತ್ತಂಡಲ್ಲ ತನ್ನ ಬುಡದಿ ಜೋಕಿಲ ಒಟ್ಟುಡು ಈ ವಿಶೇಷವಾದ ಈ ಒಂದು ಕಾರ್ಯಕ್ರಮಕ್ಕೆ ಆರ್ನ ಪರವಾದ ಆರ್ನ ಬಿಡದಿಲ್ಲ ನಮ್ಮನೊಟ್ಟಿದ್ದ ಪ್ರತಿಯೊಂದು ಕಾರ್ಯಕ್ರಮವನ್ನು ಸಕ್ರಿಯ ಮಲ್ತೊಂದಿಲ್ಲ. ಅಂಚಾದ ನವೀನನಾಗಲ ಇನ್ನು ವಿಶೇಷವಾದ ಅಂಚದ ಅಭಿನಂದನೆ ಸಲ್ಲಿಸೊಂದಿಲ್ಲ. ತುಂಬದ ಕಾಲ ಇಡ್ತಾನೆ ಒಂಜಿ ಬಲ ಕೈಗೆಟ್ಟು ಕೊಂಡ ದತ್ತ ಕೈಗೆ ಗೊತ್ತಾವರ ಬಲ್ಲಿ ಬಂದಿತ್ತಾರೆ. ಅಂಡ ಇತ್ತರ ಕಾಲ ಬದಲಾತಂತ ದಾದ ಬಂದಾಗ ನಮ್ಮ 1 ರೂಪಾಯಿ ಕೊಂಡಲ್ಲ ಅವು ಸಮಾಜಕ್ಕೆ ಉಪಕಾರ ಗೊತ್ತಾವಡು ಇಜ್ಜಿಂದ ನಮ್ಮ ಸಂಘಟನೆ ದಾದ ಮಲ್ತೊಂದು ಬಂದು ಗೊತ್ತಾಪುಜಿ ಪನ್ ಪಂಚಿತ ಒಂಜಿ ಪರಿಸ್ಥಿತಿ ಇದೆ. ಅಂಚಾದ ಇನಿ ಒಂಜಿ ಕಾರ್ಯಕ್ರಮವನ್ನು ಭಾರಿ ರೀತಿ ಪ್ರಚಾರ ಮಲ್ಪ ಕೊರ್ಪಣ ಆಯ್ತು. ಮೇಸ್ತ್ರಿ ಆಗಲು ಪೇಂಟಿಂಗ್ ಆಗಲು ಅತ್ರ ನಮ್ಮ ಕಂಡಿದ ಬಾಕಿಲ್ದ ಬೇಲೆ ಮಲ್ದರಾಗಲು ಮಾತ್ರಗ್ಲಿ ಸದಾನಂದಣ್ಣನ ನೇತೃತ್ವದ ಆರ್ನ ಜವನೇರು ರಾತ್ರಿ 10 ಗಂಟೆಗೆ ಎಂಕ್ಲೆ ಫೋಟೋ ಕಡ ಬಿಡಂತಾರೆ. ಎಂಕ್ಲೆ ಬೇಲಾತ ಜೀತು ಬರ್ತು ಉಂಡು ಬಂದು ಬರ್ಪರ ಬಂದು ಎಂಕ್ಲೆಗ್ಲ ಫೋನ್ ಮಲ್ತೊಂದಿತ್ತರು. ಅಂಚಿನ ಸದನ್ ಸಾಲೆ ಅಂದ್ರೆ ಒಂಜಿ ನೇತೃತ್ವದ ಮಾತ ಸದಸ್ಯರಿಗ್ಲ ವಿಶೇಷವಾದ ಅಭಿನಂದನೆ ಪರಂದು ಇನಿ ಇದ ಮುಟ್ಟ ಈ ಒಂಜಿ ಕರಕರ ಫ್ರೆಂಡ್ಸ್ಗೆ ವಾರಿತಿ ನಿಕುಲು ಸಹಕಾರ ಕೊಡ್ತಾರ. ಅಂಚಿನ ದುಂಬುದ ದಿನಟ್ಲ ಒಂಜಿ ಎಡ್ಡೆ ರೀತಿಯ ಸಹಕಾರ ಕೊರ್ಲೆ. ಐತೊಟ್ಟು ಇನಿ 12 ವರ್ಷ ದಾದೊಂಜಿ ವೇದನೆ ಇಲ್ಲಾಡ ಜೀವನ ಮಲ್ತೊಂದಿತ್ತಾರ. ಅಗ್ಲಿಗೆ ನನ್ನ ದುಂಬುದ ದಿನಟ್ಟು ಗ್ರಾಮದ ದೇವರು ಅಂಚಿನ ಅಗ್ಲು ನಂಬರಂಚ ಶಕ್ತಿ ಮಾತ್ರ ಅನುಗ್ರಹ ಕೊರ್ದು ಇಲ್ಲ ನೆಮ್ಮದಿದ ಜೀವನ ಮಲ್ತೊಂದು ಪೋದು ಅಗ್ಲ ದುಂಬುದ ಭವಿಷ್ಯ ಎಡ್ಡ ಅವರಿಗೆ ದೇವರ ಅನುಗ್ರಹ ಪಡ ಪರಂದು ಮಾತೆರಗ್ಲ ಪ್ರತ್ಯಕ್ಷವಾದ ಪರೋಕ್ಷವಾದ ಈ ಒಂಜಿ ಸಂಘಟನೆಗೆ ಏರ್ ಮಾತ ಸಹಕಾರ ಕೊಡ್ತಾರೆ, ಆಸರೆ ನಿರ್ಮಾಣಕ್ಕೆ ಸಹಕಾರ ಕೊಡ್ತಾರೆ. ಮಾತೆರಗ್ಲ ಒಂದು ಸತ ಎನ್ನ ಅಧ್ಯಕ್ಷ ಪಾತ್ರ ಮುಕ್ತಾಯ ಮಾಡ್ತಾನೆ.
10 ನಿಮಿಷ.
ಮಾತೆರ್ನ ಸಹಕಾರ, ಊರ್ದಗಲ್ನ ಸಹಕಾರ ಇಲ್ಲದಗಲ್ನ ಎಂಗ್ಲ ಅಗಲಗಿಲ್ಲ ಒಂಜಿ ಪೊರ್ಲದ ಇಲ್ಲ ಕೊರ್ಪಿನ ಅಂಜಿ ಮನಸ್ಸು ದೇವರಿಗೆ ಕೊರ್ತಿರ್ದಾನೆ. ಆ ಮೂಲಕ ಎಂಕ್ಲೆಗ್ ಒಂಜಿ ಆ ಒಂದು ಸೇವೆ ಮಲ್ಪರೆ ಯೋಗ ಭಾಗ್ಯ ದೇವರ್ಲ ಮಲ್ತು ಕೊರಿಯರು. ಖಂಡಿತವಾದ ನೆಟ್ ಎಂಕುಲು ನಿಜವಾದ್ಲ ಇಪ್ಪುನ ಮಣ್ಣ ಎಂಗ್ಲ ನಿಸ್ವಾರ್ಥವಾದ ಸೇವೆ. ಎಂಗ್ಲೆ ನೆಟ್ಟ ಎಂಗ್ಲೆ ಎಲ್ಲ ಮಲ್ಲ ಪುದಾರ್ ಬೋರ್ಡು ಈ ಕಟ್ಟದ ಎಂಗ್ಲೆ ಪ್ರಶಸ್ತಿ ಬೋರ್ಡು ಆ ವಿಷಯ ಎಂಗ್ಲ ದಾಲ ಇಜ್ಜಿ. ಎಂಗ್ಲೆ ವಿಷಯ ಈತೆ ಎಂಗ್ಲಡ್ದು ಆಪಿನಂಚಿನ ಸಹಾಯ ಮಲ್ತದು ಈ ಪೊರ್ಲು ಕಂಠದ ಸೇವೆನು ನನಗ್ಲೈತೆ 81 ಆತಂಡು ನನಗ್ಲ ದುಂಬ ಪೋರೆಗ್ಲ ಮಸ್ತ್ ಜನ ಸಹಕಾರ ಎಂಗ್ಲೆ ಕೊರೊಂದಿಲ್ಲ. ರಘು ನಿರಂತರ ನಿರಂತರ ಸಹಕಾರ ಕೊರಡು. ಇಂಜಿನ ಕಾರ್ಯಕ್ರಮ ನಿರಂತರವಾದ ಕರಕರಿ ಫ್ರೆಂಡ್ಸ್ ಆಪುನೇಕ್ ಮಾತ ಕೊರ್ನೆ ಸಹಕಾರ ಕೊರ್ನೆ ಮಸ್ತ್ ದಾನಿಲೆಗ್ಲ ಕರಕರಿ ಫ್ರೆಂಡ್ಸ್ ನಮ್ಮನ ಒಂಜಿ ಪೊರ್ಲದ ಒಗ್ಗಟ್ಟದ ಒಂಜಿ ಫ್ಯಾಮಿಲಿ ಲಕ ಈ ಟೀಮುಗುಲ ಕುಡಾರ ಬಕಾರ ವಂದನೆ ಕೊರೊಂದು ನನ್ನ ದುಂಬಗ್ಲ ಎಡ್ಡೆಡ್ಡ ಕಾರ್ಯಕ್ರಮ ಮುದ್ದು ಬರಡ್ ಬಂದು ಆ ದೇವರು ಐಕ್ ಅನುಗ್ರಹ ಕೊರಡ್ ಬಂದು ಪಣಂದು ಏನ ರಡ್ಡ ಪಾತ್ರ ಮುಗಿಪ. ನಮಸ್ತೆ.
ನಮನ ಮೂಜೂರ್ದ ದಿನೇಶರ್ನ ಒಂಜಿ ಇಲ್ಲದ ಬೇಲೆ ಅರ್ಧೊಡು ಇತ್ತುಂಡು. ಅವೇನು
ಕರಕರಿ ಫ್ರೆಂಡ್ಸ್ಗೆ ತೆರಿಬೊಕ್ಕ ಆಯ್ತಾ ನೇತೃತ್ವ ವಹಿಸಿದ ನವೀನ ಮುಖಾಂತರವಾದ ಬಾರಿ ಎಡ್ಡೆ ದಿನ ಇನಿ ಕ್ಯಾಲೆಂಡರ್ 2025ನೇ ವರ್ಷ ಕಾರ್ದಿ ಒಂದುಲ್ಲ. ಇನ್ನಿತ ಎಡ್ಡೆ ದಿನೊಟ್ಟು ದಿನೇಶರಿಗೆ ಕರಕರಿ ಫ್ರೆಂಡ್ಸ್ ವತಿರ್ದು ಒಂಜಿ ಇಲ್ಲನ ಹಸ್ತಾಂತರ ಮಲ್ಪಡು ಪಂದ್ ಉದ್ದೇಶ ಒಂದು ದಾದ ನಮನ ನವೀನ್ ಬೈಲೂರು ಯೋಚನೆ ಮಲ್ದೆರ. ಅಂಚೆನೆ ಇನಿ ಶಾಸಕರ ನೇತೃತ್ವಡು, ಶಾಸಕರಾಯನ ಶ್ರೀ ವಿ ಸುನೀಲ್ ಕುಮಾರ್ ನೇತೃತ್ವಡು ನೇನು ಹಸ್ತಾಂತರ ಮಲ್ತೇರು. ನಮಕ್ ಬಾರಿ ಖುಷಿದಾದ ಪಂಡ ಕರಕರಿ ಫ್ರೆಂಡ್ಸ್ ಕಿಂಜ ಮಟ್ಟದ ಕಾರ್ಯಕ್ರಮ ಮಲ್ಪಡು ಪಂಡ ಉದ್ದೇಶದ ಒಂದು ಬೈಲೂರು ಪ್ರಾರಂಭ ಆತಂದು. ನವೀನರ್ನ ದಾದ ಕನಸುಂಡ ಕನಸು ಸಾಕಾರ ಆಪಣ ಕೆಲಸ ಇತ್ತು ಆವೊಂದುಂಡು. ದಾಯಕ ಪಂಡ ಇನಿ 3 ವರ್ಷಡು 81ನೇ ಕಾರ್ಯಕ್ರಮ ನಮ್ಮ ಮೂಲು ಮಲ್ತೊಂದುಲ್ಲ.
ಯಾನ್ ಕರಕರಿದ ಬಗ್ಗೆ ಒಂಜಿ ರಡ್ಡ್ ಪಾತೆರ ಪನ್ನೊಂದು ಆಸೆ ಉಂಡು ಎಂಕ್. ಕರಕರಿದ ಉದ್ದೇಶ ಬಂದಂಡ ಸೇವಾ ಯೋಜನೆಯನ್ನು ಮಾತೆರ್ಲ ಮಲ್ಪೇರು. ಅಂಡ ಎಂಕಲ ಒಂಜಿ ವಿಶೇಷವಾದ ಸೇವಾ ಯೋಜನೆ ಬೈಲೂರಾಗ ಪರಿಸರ 20 ಯೋಜನೆಯನ್ನು ಮಲ್ಪೊಡು ಪನ್ಪುನ ಒಂಜಿ ಆಸೆ ನವೀನರಿಗೆ. ಅಂಚನೆ ಏತೋ ವರ್ಷ ಒಂಜಿ ಬೈಲೂರು ಒಂಜಿ ಆಂಬುಲೆನ್ಸ್ ಇತ್ತಿಜಿ. ಆ ಆಂಬುಲೆನ್ಸಿನ ಕರಕರಿ ಫ್ರೆಂಡ್ಸ್ ಅವತ್ತಿದ್ದು ಪ್ರಪ್ರಥಮ ಬಾರಿಗೆ ಕನದ್ರ ಬಂದಂಡ ಅವು ಕರಕರಿ ಫ್ರೆಂಡ್ಸ್ ಪಂಡ್ರೆ ಎಂಕ್ ಬಾರಿ ಖುಷಿ ಆವೊಂದುಂಡು. ಅಂಚನೆ ನಮ್ಮನ ಬೈಲೂರು ಭಾಗದ ಈ ಪರಿಸರಡು ಇಲ್ಲಿ ಕಟ್ಟಿಕೊಡ್ತನ ಯೋಜನೆ ಸಾಧಾರಣ ಒಲ್ಪಲ ಇಜ್ಜಿ. ಅಂಚಿನ ಒಂಜಿ ಸಂದರ್ಭಡು ಒಂದು ರಡ್ಡನೆ ಇಲ್ಲಿ ಸುರುಟು ಒಂಜಿ ಕಡಂಜಾರ್ಡ್ ಒಂದು ತೆಹಿರ್ಗಾಣ ರಡ್ಡನೆ ಇಲ್ಲದ ಯೋಜನೆ ಇಲ್ಲ ಕನಸುಗಾರ ನವೀನರ್ನ ನಿರ್ದೇಶನಡು ಆವೊಂದುಂಡು. ನೆಟ್ಟಿತ್ತನಂಚಿನ ಮಾತ ಕರಕರಿ ಫ್ರೆಂಡ್ಸ್ ಸದಸ್ಯರು ಒಂಜೇ ಅಪ್ಪೆಲಕ ಒಂಜೇ ಮನಸ್ಸಿಡು ಮಾತೆರ್ಲ ಪೊರ್ಲುಡು ಅಗಲಂಗಲ ಸೇವಾ ಯೋಜನೆಯಲ್ಲಿ ಮಲ್ತೊಂದು ಸೇವೆలను ಮಲ್ತೊಂದು ಅಗಲ ಕರ್ತವ್ಯలను ಮಲ್ತೊಂದುಲ್ಲೇರು. ನಿಜವಾದಂಡಲ ಬಾರಿ ಖುಷಿ ಒಂದುಂಡು. ಮಾತೆರ್ಲ ಒಟ್ಟು ಸೇರ್ನ ಮಾತ್ರ ಇಂಚಿನ ಕೆಲಸ ಸಾಧ್ಯ ಉಂಡು. ಅಂಜನೆ ದುಡ್ಡು ರೂಪಡು ಕೊರ್ಜಿಡ್ಲ ಇಂಚಿನ ಸೇವೆ ಮಲ್ತದ ಈ ಒಂದು ಯೋಜನೆಯನ್ನು ಮಾತೆರ್ಲ ಮಲ್ತೊಂದುಲ್ಲೇರು.
ಸುರುಕಾದ್ ಬೈಲೂರು ಬಾಗೋಡು ಇದ ಮುಟ್ಟ ಇಪ್ಪಂದನ ಅಂಚೊಂಜಿ ಬೈಲೂರು ಟೈಗರ್ಸ್ ಒಂದು ಪಿಲಿವೇಶದ ಇನಿ ಕರಕರಿ ಫ್ರೆಂಡ್ಸ್ ನೇತೃತ್ವಡು ಒಂಜಿ ಪ್ರಾರಂಭ ಆ ಪೊರ್ತುಡು ಯಾನ ಅಧ್ಯಕ್ಷತೆಯನ್ನು ವಹಿಸಂದೆ. ಅಂಚದ ಎಂಕ್ಲ ಅಧ್ಯಕ್ಷತೆ ವಹಿಸಿ ಅವಧಿಡ್ ಸುರುತ ಸಲ ಒಂಜಿ ಬೈಲೂರು ಪಿಲಿವೇಶ ಜಪ್ರದಾನ ಪಂಡ ಬಾರಿ ಖುಷಿ ಆವೊಂದುಂಡು. ಐತೊಟ್ಟು ವಿಶೇಷವಾದ ರಡ್ಡನೇದ ಕಾರ್ಯಕ್ರಮ ನಮ್ಮನ ಈ ಒಂಜಿ ಆಸರೆ ಮನೆ ನಿರ್ಮಾಣದ ಒಂಜಿ ಕಾರ್ಯಕ್ರಮ ಅರ್ಧೋಡು ಉಂತುದಿತ್ತಂಚಿನ ಇಲ್ಲ 12 ವರ್ಷದ ಪಿರ ಅವಿನ ಎಂಕುಲು ಈ ಒಂಜಿ ಸಂಘಟನೆಯಿಂದ ಮಾತ ಸದಸ್ಯರು ಐತೊಟ್ಟು ದಾನಿಲೇನ ಪೂರ್ವ ಮುಖಾಂತರ ಬಾರಿ ಪೊರ್ಲುಡು ಎಡ್ಡೆ ರೀತಿಯಲ್ಲಿ ಮೂಡ್ದು ಬೈದನೆ ಕನಸುಗಾರ ನವೀನ್ ಆರು ಒಂಜಿ ಮಾರ್ಗದರ್ಶನ ಮಾಹಿತಿ ಮುಖಾಂತರ ಆರು ಪಿದೈರುಡು ಪೋಲ್ಯಾಂಡ್ ಇತ್ತೆಡಲ ಆರ್ನ ಒಂಜಿ ಮಾರ್ಗದರ್ಶನದ ಮುಖಾಂತರ ಮುಲ್ಪ ಒಂಜಿ ಪ್ರತಿಯೊಂಜಿ ಕಾರ್ಯಕ್ರಮ ಬಾರಿ ಪೊರ್ಲು ನಡ್ತೊಂದು.
ಕರಕರಿ ಪಂಡ ಒಂಜಿ ಎಂಕುಲು 5 ಜನ ಡೈಲಿ ಕಾನ್ಫರೆನ್ಸ್ ಕಾಲ್ ಇತ್ತ. ಒಂಜಿ ಒಂಜೊಂಜಿ ಗಂಟೆ ರಡ್ ರಡ್ ಗಂಟೆ ಪಾತೆರ ಒಂದಿತ್ತ. ಸಡನ್ ಎಂಕುಲು ಇಂಚ ಪಂಡ ಎಂಕ್ಲು ಒಂಜಿ ಗ್ರೂಪ್ ಮಲ್ಪುಗ, ಬಡವೆರೆ ಒಂಜಿ ಹೆಲ್ಪ್ ಮಲ್ಪುಗ ಪಂಡ ಬೊಕ್ಕ ನವೀನಣ್ಣೆ ಪಂಡೇರು, ವೀಣಕ್ಕ, ಜಯಶ್ರೀ ಅಕ್ಕ ಮಾತೆರ್ಲ ಪಂಡೇರು, ಓಕೆ ಅಂದ್ ಪಂಡೇರು. ಐಕ್ ಪುದರ್ ಎಂಚಿನ ದೀಪನ್ ಪಂಡ ಕರಕರಿ ಅಂದ್ ಪಂಡೇರು. ಆ್ಯಕ್ಚುಲಿ ಕರಕರಿ ಪಂಡ ಕರಕರಿ ಇಂಚ ಎರೆಗ್ಲ ಡಿಸ್ಟರ್ಬ್ ಮಲ್ಪುನ ಅಂಚಿತ್ನ ಕರಕರಿ ಅತ್ತು. ಕರಕರಿದ ಮೀನಿಂಗ್ ಕಾಡುವ ಒಂಟಿತನ ಪಂಡ ಎಂಕುಲು ಒರಿ ಒರಿ ಅವ್ಲಿಪ್ಪು, ಎಂಕುಲ ಫ್ಯಾಮಿಲಿ ಊರುಡಿಪ್ಪುವೇರು. ಅಂಚ ಐತ ಮೀನಿಂಗ್ ಕರಕರಿದ ಮೀನಿಂಗ್ ಕಾಡುವ ಒಂಟಿತನ. ಐಕೋಸ್ಕರ ಎಂಕುಲು ಕರಕರಿ ಅಂದ್ ಪುದರ್ದಿಯ. ಮಸ್ತ್ ಖುಷಿ ಆಪುಂಡು ತೂನಾಗ. ಎಂಕುಲು 5 ಜನ ಸೇರ್ದು ಒಂಜಿ ಗ್ರೂಪ್ ಒಂಜಿ ಓಪನ್ ಮಲ್ತಿತ್ತ.
ಇತ್ತೆ 200 ಮಿತ್ತು ಮೆಂಬರ್ ಉಲ್ಲ, ಅವು ತೂನಾಗ ಮಸ್ತ್ ಖುಷಿ ಆಪುಂಡು. ಇಂಚೆನೆ ನನಲ ಎಡ್ಡೆ ಎಡ್ಡೆ ಬೇಲೆ ಮಲ್ತೊಂದು ಪೋಡಂದು ಎಂಕ್ಲೆ ಮಸ್ತ್ ಮನಸ್ಸುಂಡು. ಮಾತೆರ್ನಲ ಸಹಕಾರ ಬೋಡು ಎಂಕ್ಲೆಗ್.
ಇತ್ತೆ ಒಂದೊಂಜಿ ರಡ್ನೆ ಇಲ್ಲದ ಒಂಜಿ ಬೇಲೆ ಮಲ್ತ್ ಕೊರಿಯ. ಅಂಚನೆ ಪೂರ ಒಂಜಿ ಆಂಬುಲೆನ್ಸ್ ಸೇವೆ ಒಂದು ಪೂರ ಮಸ್ತ್ ಖುಷಿ ಆಪುಂಡು ಪೂರ. ಎಂಕುಲು ಪಿದಯರುಡು ಇತ್ತಲ ಮುಲ್ತಾಕುಲ್ನ ಒಂಜಿ ಅರೇಂಜ್ಮೆಂಟ್ ತೂನಾಗ, ಇತ್ತೆ ಬತ್ತು ತೂನಾಗ ಬಾರಿ ಖುಷಿ ಆಪುಂಡು. ಎಂಕ್ಲೆ ಏಪಲ ಓಲ ಫಂಕ್ಷನ್ ತಿಕ್ಕುನು ಕಮ್ಮಿ, ಅಂಡ ಇನಿ ಒಂಜಿ ತಿಕ್ಕುಂಡು, ಮಸ್ತ್ ಖುಷಿ ಆಂಡ್ ತೂವರೆ.